ಬರ ಬರ್ರಿ ಸರ್. ಸರ್, ಇದೊಂದು ಮಾತ್ರ ತಿಂದಲ್ಲ, ಇದು ಮಾತ್ರ ಅಲ್ಲ, ಇದು ಮಾತ್ರ ಅಲ್ಲಿಂದ ತಗೊಳ್ಳಿ. ಇದು ತರಕಾರಿ ತೆಗಿಸ್ತೀನಿ, ನೀವು ಅಲ್ಲಿಂದ ತೆಗಿಸಲಿ. ಬೇಡ ಬೇಡ, ಇದು ತೆಗಿಬೇಡ ಕಣಪ್ಪ, ತೆಗಿಬೇಡ ಬಿಡು, ತೆಗಿಬೇಡ. ನೀವು ಅಲ್ಲಿಂದ ತುಂಬಿಸಿ, ನೀವು ಅಲ್ಲಿಂದ ತುಂಬಿಸಿ. ನೋಡಿ, ಅಧಿಕಾರಿಗಳೇ ಒತ್ತಡದಿಂದ ಬಂದು ತೆಗಿತಾರೆ ನೋಡಿ. ಚೀಫ್ ಆಫೀಸರ್ ಬಂದಿದ್ದಾರೆ ಇಲ್ಲಿ ನೋಡಿ.
ಪೊಲೀಸ್ ಕಂಪ್ಲೇಂಟ್ ಲಾಡ್ಜ್ ಮಾಡ್ತೀನಿ.
ಮಾಡಿ ಮಾಡಿ, ಪೊಲೀಸ್ ಕಂಪ್ಲೇಂಟ್ ಮಾಡಿ, ಮಾಡಿ ಕಂಪ್ಲೇಂಟ್ ಮಾಡಿ. ಅಲ್ಲಿ ಕೊಳೆತ ವಾಸನೆ ಮೇಲೆ ಮಟನ್ ಮಾರ್ತಾರೆ, ಅದನ್ನು ಸುದ್ದಿ ಆಗಿದೆ, ಸುದ್ದಿ ಮಾಡಿದ್ದಾರೆ ಉದಯವಾಣಿಯಲ್ಲಿ. ಅಲ್ಲಿ ಹೋಗಿದ್ರ ಸರ್ ನೀವು? ಹೋಗಿ ಕೇಳಿದ್ರ ಸರ್? ಇಲ್ಲ, ಇದು ಟಾರ್ಗೆಟು, ನೀವು ಬಂದು ಬೈದ ಅಂತ ಹೇಳ್ಬಿಟ್ಟು ಒಂದು ಟಾರ್ಗೆಟ್ ಮಾಡ್ತೀರಾ ಸರ್? ಮಾಡಿ ಕಂಪ್ಲೇಂಟ್ ಮಾಡಿ, ಮಾಡಿ ಕಂಪ್ಲೇಂಟ್ ಮಾಡಿ. ನೋಡಿ, ಪುರಸಭೆ ಮಾಡ್ತಿರೋ ಒಳ್ಳೊಳ್ಳೆ ಕೆಲಸಗಳು ನೋಡಿ.
ಹಾಂ, ಮಾಡಿ ಮಾಡಿ ಮಾಡಿ, ಮಿಸ್ ಮಾಡಲ್ಲ, ಹಾಕ್ಕೊಡ್ತೀನಿ ಮಾಡಿ.
ಒಂದು ತರಕಾರಿ ಕಮ್ಮಿ ಮಾಡ್ತಾರಲ್ಲ, ಕಮ್ಮಿ ಮಾಡೋಕ್ಕೂ ಬಿಡಲ್ಲ ನೋಡಿ ಇಲ್ಲಿ. ನೋಡಿ, ಇಲ್ಲಿ ತರಕಾರಿ ಮಾಡಬಾರ್ದು ಅಂತ ತೆಗಿತಾರೆ ನೋಡಿ. ಬರ್ರಿ ಕೃಷ್ಣ, ಕೃಷ್ಣ, ಹಲೋ, ಬರ್ರಿ ಬರ್ರಿ. ಯಾರು ಅಧಿಕಾರಿ ಬಂದ್ರು ನಿಮ್ಮ ಹತ್ರ ಮೊನ್ನೆ? ಮೊನ್ನೆ ಯಾರ್ಯಾರು ಯಾರ್ಯಾರು ಏನಕ್ಕೆ ಬಂದ್ರು?
Chief officer Jyothi madam, chief officer Jyothi madam ಬಂದಿರೋದು. ಅಂಗಡಿ ತೆಗಿಬೇಕು ಅಂತ ಬರ್ತಾ ಇರೋದು. ಹೆಚ್ಚು ಕಮ್ಮಿ ಇದಕ್ಕೆ ಐದನೇ ಜಾಗ ಚೇಂಜ್ ಮಾಡ್ತಾರೆ ಅಲ್ಲಿ, ಐದನೇ ಜಾಗ ಚೇಂಜ್ ಮಾಡ್ತೇನೆ ನಾನು ಈ ತರ.
ಹಾಂ, ಆಮೇಲೆ ಹಾಂ ಹಾಂ
ಇವ್ರು ಟಾರ್ಗೆಟ್ ಅಂದ್ರೆ ಎಲ್ಲ ಅಂಗಡಿ ಕಂಪ್ಲೇಂಟ್ ಮಾಡ್ಯಾರ, ಎಲ್ಲ ಅಂಗಡಿ ಕಂಪ್ಲೇಂಟ್ ಮಾಡಿದ್ದಾರೆ, ಅಂಗಡಿ ತಗ್ಸಿ ತಗ್ಸಿ ಅಂತ.
ಹಾಂ ಹಾಂ
ಹಂಗಿಂದ ತೆಗಿತವ್ರೆ, ರೇಟ್ ಕಮ್ಮಿ ಕೊಡ್ತೀವಲ್ಲ ಅಂತ.
ಹಾಂ.
ಹಂಗೆ ಅಷ್ಟೇ ಸರ್ ಈಗ.